ಮದುವೆಯ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳನ್ನು ಉದ್ದೇಶಿಸಿ, ಶರಣು ಬಂಧುಗಳನ್ನು ಉದ್ದೇಶಿಸಿ ಪರಮ ಪೂಜ್ಯ ಗುರುವರಿಯರು ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಚನ ನೀಡುವಂತಹ ಸುಸಮಯ. ಹಾಗಾಗಿ ತಾವೆಲ್ಲರೂ ಶಾಂತ ರೀತಿಯಿಂದ ಶ್ರದ್ಧಾ ಭಕ್ತಿಯಿಂದ ಆಶೀರ್ವಚನವನ್ನು ಕೇಳಿ ಪಾವನರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಪರಮದಯಮಯ ಅನುಕರಣ ನಿಧಿಯಾದ ಅಲ್ಲಾನ ನಾಮದಿಂದ ಎನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯ ಮಂದಿರದಲ್ಲಿರಿಸಿಕೊಂಡು ಚಿರ್ತಪಲ್ಲಿ ಗ್ರಾಮದ ಸ್ಥಾಪನೆ ಆಗಿರ್ತಕ್ಕಂಥ ಅಬ್ಬಾಸ್ ಅಲಿ ತಾತನ ಮೂರ್ತಿಯನ್ನು ನಾನು ಧ್ಯಾನ ಮಾಡುತ್ತಾ, ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಕುರ್ಕುಂದಿರಣ ತಾತನ ಕತ್ತರುಗದ್ದಿನ ಹಣೆಮಣೆದು, ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ತಾತನ ಪಾದಕ್ಕೆನ ಹಣೆಮಣೆದು, ಪೂರ್ವ ಭಾಗದಲ್ಲಿರ್ತಕ್ಕಂಥ ಕರೆಪ್ಪ ತಾತನ ಕತ್ತರುಗದ್ದಿನ ಹಣೆಮಣೆದು, ಎಲ್ಲ ಸಮಸ್ತ ದೇವಾನ ದೇವತೆಗಳನ್ನು ಧ್ಯಾನ ಮಾಡುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಅರ್ಧಾಂಗಿಣಿ ಧರ್ಮಪತ್ನಿಯನ್ನು ಆತ್ಮಕ್ಕೆ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಹಿರಿಯ ಪುತ್ರರಾಗಿರ್ತಕ್ಕಂಥ ಸೈಯದ್ ಅಬ್ಬಾಸ್ ಅಲಿ ತಾತನವರನ್ನು ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಖಾದರ್ ಬಾಷಾ ತಾತನವರ ಆತ್ಮಕ್ಕೆ ಶರಣುಗಳನ್ನು ಸಲ್ಲಿಸುತ್ತಾ, ಅನ್ವಾಳ್ ತಾತನ ಆತ್ಮೀಯರಾಗಿರ್ತಕ್ಕಂಥ ಅನ್ವಾಳ್ ತಾತನವರ ಆತ್ಮಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನನ್ನ ಚೀಕಲಪರಿವೆಯ ಹಸನ್ ಸಾಬ್ ತಾತನವರಿಗೂ ಸಹಿತ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಈ ಚಿರ್ತಪಲ್ಲಿ ಗೋನ್ವಾರದ ಸಮಸ್ತ ಸದ್ಗುರುವಿನ ಭಕ್ತರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತರಿಗೂ, ಚಿರ್ತಾಪಲ್ಲಿಯ ಭಕ್ತರಿಗೂ, ನನ್ನ ತಾಯಿಯಂದರಿಗೂ, ಅಣ್ಣ ತಮ್ಮಂದರಿಗೂ, ಬಂಧು ಬಳಗದವರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, 20ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವ ಹಮ್ಮಿಕೊಂಡಿರ್ತಕ್ಕಂಥ ಸದ್ಗುರುವಿನ ಭಕ್ತರು ಇವತ್ತಿನ ದಿವಸ ನಾವಿಲ್ಲಿ ಮಾಡ್ತು ಅಂತ ಅನ್ಕೊಂಡಿದ್ದಿಲ್ಲ.
20ನೇ ವರ್ಷದ ಮದುವೆಯ ವಾರ್ಷಿಕ ನಾವು ಮಾಡಬೇಕಂತ ಅನ್ಕೊಂಡಿದ್ರು ಸಹಿತ ಇಲ್ಲ. ಇವತ್ತು ನಾವು ನಾಳೆ ಶುಕ್ರವಾರ ದಿವಸ ಮದುವೆ ದಿನ ಇದೆ, ನಾವು ಗುಲ್ಬರ್ಗ ಹೋಗ್ಬೇಕಂತ ಅನ್ಕೊಂಡಿವಿ ಇಬ್ಬರು ಧರ್ಮಪತ್ನಿ ನಾನು. ಅಂದಾಗ ಇಲ್ಲ ರೀ, ಚಿರ್ತಪಲ್ಲಿಗೆ ಹೋದ್ರೆ ಬೇಸಿತ್ತಲ್ಲ ಅಂತ ನಮ್ಮ ಹೆಣ್ಮಕ್ಳು ಹೇಳಿದ್ರು. ನಾವು ಅದನ್ನ ವೇಸತೆ ಮಾಡಲಿಲ್ಲ. ಖಾದರ್ ಸಾಬ್ ಅವರು ನಮ್ಮ ಮಾವನ ಮಗ ಅವರು ಬಂದ ಕಾಸಿ, ಅಲ್ಲಪ್ಪ ನಾನು ಶುಕ್ರವಾರ ದಿವಸ ನಾನು ಚಿರ್ತಪಲ್ಲಿಯಾಗ ನಾನು ದೇವ್ರು ಮಾಡ್ಬೇಕಂತ ಅನ್ಕೊಂಡಿನಿ, ಮಾಡ್ತೀನಪ್ಪ, ನಾನು ಶುಕ್ರವಾರೇ ಮಾಡ್ತೀನಿ ಅಷ್ಟೊತ್ತಿಗೆ ಅಂತಂದ. ನಾನಂದೆ ಹುಣ್ಣಿ ಮಾಡಿ ಮಾಡುವುದಾಗಿತ್ತಲ್ಲ ಅಂತಂದೆ. ಇಲ್ಲ, ನಾನು ಶುಕ್ರವಾರ ಮಾಡಿ ನಾನು ನನ್ನ ಕೆಲಸಗಳಿಗೆ ನಾನು ಹೋಗ್ತೀನಿ ಅಂತಂದ. ನಾನು ಒಂದು 5 ನಿಮಿಷ ಪರೇಶಾನ್ ಆದೆ. ನಮ್ಮ ಹೆಣ್ಮಕ್ಳು ಹಿಂಗಂದ್ರು, ನಾನು ಹೂವೇ ಮಾಡಲಿಲ್ಲ ಅಲ್ಲಿ ಆಗ್ತದಂತ. ಅಂತ ಸಂದರ್ಭವನ್ನು ಕೂಡಿಸಿಕೊಟ್ಟಿರ್ತಕ್ಕಂಥ ನನ್ನ ಸದ್ಗುರುವಿನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಬೇಡಿಕೊಡ್ತಾ ಇದ್ದೀನಿ. ಅನ್ಕೊಳ್ಳಾರ್ದೆ ಕೂಡಿಸ್ತಾನ ದೇವರು. ಅದಕ್ಕಾಗಿ ನಾವು ಹೆಂಗಿರ್ಬೇಕಪ್ಪ ಅಂದ್ರೆ ಜೀವನದಾಗ ಪ್ರತಿಯೊಂದನ್ನು ನಮ್ಮ ಅಂಬರೀಶ್ ಪೂಜಾರಿ ಹೇಳಿದ್ರು, ಸತ್ಯ ಅದು. ಯಾರನ್ನ ದೇವ್ರ ಹೇಳ್ತಾರಂದ್ರೆ ಅವ್ರಿಗೆ ಲಗ್ನ ಮಾಡಿ ಹೆಣ್ಣು ಕೊಡಕ್ಕೆ ಬಹಳ ಕಷ್ಟ, ಸತ್ಯ ಈ ಮಾತು. ಯಾಕಂದ್ರೆ ನಮ್ಮ ಮಕ್ಕಳು ಸ್ಕೂಲಿಂದ ಬರ್ತಾರ, ನಾನು ನೋಡ್ತಾರ, ಒಂಟೆನಪ್ಪ ಅಂತಾರ ಬೇಸ್ ಮಕ್ಕಳು, ನಾವು ಬಂದೀವಿ ನೀವು ಹೋಗ್ಬಿಡ್ತೀವಿ ಅಂತಾರ. ಅಂದಾಗ ಮತ್ತೆ ಹೆಣ್ಮಕ್ಳು ಮನ್ಯಾಗ ನಾವು ಒಂದೇ ಸತಿ ಮನ್ಯಾಗ ಇರಕ ಟೈಮ್ ಸಿಗೋದಿಲ್ಲ. ಅಂತ ಸಂದರ್ಭಗಳನ್ನು ಬಹಳಷ್ಟು ನಾವು ನೋಡ್ತಾ ಇದ್ದೀವಿ. ಯಾಕಂತ ತಿಳ್ಕಪ್ಪ, ಜೀವನ ಅಂತಕ್ಕದ್ದು ಸಂತೋಷನೇ ಆಸ್ತಿ, ನೆಮ್ಮದಿನೇ ಜೀವನ. ಇವತ್ತಿನ ದಿವಸ ಸದ್ಗುರು ನಮಗೆ ಎಲ್ಲಾ ತರ ನೆಮ್ಮದಿ ಕೊಟ್ಟಿದ್ದಾನೆ, ಯಾವುದು ಕೊರತೆ ಮಾಡಲಾರ್ದಂಗೆ ನಡೆಸಿಕೊಟ್ಟಿದ್ದಾನೆ. ಅದಕ್ಕಾಗಿ ಈ ಮಾತು ಯಾಕೆ ನಾ ಹೇಳ್ತಾ ಇದ್ದೀನಪ್ಪ ಅಂದಾಗ, ನಾನು ಈ ಎಮ್ಮನ್ ನೋಡಕ್ ಹೋದಾಗ ಶಂಭನಗೌಡರು ಹೋಗಿ ನೋಡಿ ಬಂದ್ರ ಫಸ್ಟ್, ಅವ್ರು ಒಪ್ಪಿದ ಮೇಲೆ ನಾನು ಒಪ್ಪಿದ್ದೆ. ಅಂದಾಗ ನನ್ನ ಕರ್ಕೊಂಡು ಹೋಗಿ ತೋರ್ಸ್ಕೊಂಬಂದ್ರ ಅವರೇ. ಅವಾಗ ಅವ್ರು ಹೇಳಿದ್ರು ಒಂದ್ ದಿವಸ, ಅಲ್ಲಪ್ಪ ನೀನ್ ಲಗ್ನ ಮಾಡ್ಕೊಂತಿ, ಜನ ಅಂತಾರ, ಲಗ್ನ ಆದ್ಮೇಲೆ ನಡೆದಿಲ್ಲ ಅಂತ ದೇವ್ರದು, ನನಗೆ ಇವತ್ತು ಹೇಳ್ಬಿಡಪ್ಪ, ನನಗೆ ಹಿಂದ ಮುಂದೆ ಎಲ್ಲಿ ನನಗೆ ಎಲ್ಲಿಗೆ ಹೋಗಕ್ ಆಗಲ್ಲ, ನಿನ್ನ ಪಾದ ಹಿಡ್ಕೊಂಡ ಕುಂದ್ರತ ಜೀವನ ಪರ್ಯಂತ ನಿನ್ ಧ್ಯಾನ ಮಾಡ್ಕೊಂತಿರ್ತೀನಿ, ಲಗ್ನ ಆದ್ಮೇಲೆ ನಡೆಯಂಗಿಲ್ಲ ಅಂತ ಹೇಳ್ತಾರ ಜನ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೆ, ನನಗೆ ಹೇಳ್ಬಿಡು ಬೇಸನ ಇವತ್ತನ್ನಪ್ಪ. ಸಾಯಂಕಾಲ ಆಗಿತ್ತು ಟೈಮ್. ಅವಾಗ ಅಂದಪ್ಪ, ಅಲ್ಲಪ್ಪ ನನಗೆ ಮುಂಚೆ ಒಂದು ಮಾತು ಹೇಳಿದ್ದಪ್ಪ, ನಾನು ಸಂಕಲ್ಪ ಮಾಡ್ತೀನಿ, ಮದುವೆ ಮಾಡಕ ನಾನು ಸಿದ್ಧಾಗಿನಿ ಅಂತ ಕನ್ಯೆ ಹುಡುಕಿ ನಾನು ನಿನ್ನ ಮದುವೆ ಮಾಡ್ತಾ ಇದ್ದೀನಿ. ಆ ಎಮ್ಮ ಮನೆಗೆ ಬಂದ ಮೇಲೆ ಮುಂದೆ ನೋಡಂತ ನನಗೆ ಆ ಮಾತು ಅಪ್ಪ ತಿಳಿಸಿದ್ದ ಮೊದಲೇ. ಅಂದಾಗ ನಾನು ಹೇಳಿದೆ ಗೌಡಗ, ಅಲ್ಲಪ್ಪ ಇವತ್ತಿನ ಕಂಡಿ ಮುಂದೆ ಮದುವೆ ಆದ್ಮೇಲೆ ನೋಡಂತಿ ಅಪ್ಪಂದು ವೈಭವ, ಅವತ್ತು ನೀನು ಮಾತಾಡಂತಂದೆ ಅಪ್ಪ. ಇವತ್ತು ಎದುರಿಗೆ ಅವರ ಮಾತಿಗೆ ಸತ್ಯ. ಅಪ್ಪ ಅದೇ ತರ ನಮಗೆ ನಡೆಸಿಕೊಟ್ಟನ. ಇವತ್ತಿನ ದಿವಸ ನಾವು ಸೈಯದ್, ಅವರು ಸೈಯದ್, ಸೈಯದ್ ಸೈಯದ್ ಕೂಡಿದ್ರೆ ಮಾತ್ರ ಅದು ಮೇಲತ್ತರಕ್ಕೆ ಹೋಗ್ತದ. ಸೈಯದ್ ಅಂದ್ರೆ ಬಹಳ ದೊಡ್ಡ ಸ್ಥಾನ ಅದು. ಸೈಯದ್ ಎಂಬುದಕ್ಕ ಅರ್ಥ ಯಾಕ ಹೇಳ್ತಾರ ಆ ಮಾತಂದಾಗ, ಸೈಯದ್ ಎಂಬ ಅರ್ಥ ಎಲ್ಲರಲ್ಲಿ ಬರ್ತದ, ಅದು ಎಲ್ಲಾರನ್ನ ಕೈ ಮಾಡಿ ಕರಿತದ, ಅದು ಅದರಲ್ಲಿ ಆ ಶಕ್ತಿ ಇದೆ. ಅದಕ್ಕಾಗಿ ಆ ಸೈಯದ್ ಅಂತಕ್ಕದ ವಸ್ತು ಬಹಳ ದೊಡ್ಡದು. ಗೌಸೆಪಾಕ್ ರಹಿಮತುಲ್ಲಾ ಅವರ ಜಿಯಾರತ್ ನಾವು ಮಾಡಕ್ ಹೋದಾಗ ನಾವು ಧರ್ಮಪತ್ನಿ ನಾವು ಇಬ್ಬರು ಕರ್ಕಂತ ನಮ್ಮನ್ನ ಹುಯಸತೆ ಮಾಡ್ಕೊಂಡಿಲ್ಲ, ಆ ತರ ಆತನ ಕರ್ಕಂಡನ. ಸದ್ಗುರು ಅಬ್ಬಾಸ್ ಅಲಿ ತಾತನ ಆಶೀರ್ವಾದ ನಮಗೆ ಕರ್ಬಲಾ, ನಜಫ್ ಮತ್ತೆ ಗೌಸೆಪಾಕ್ ರಹಿಮತುಲ್ಲಾ ಬಗ್ದಾದ್ ಅವರ ದರ್ಶನ ಮಾಡಿಸೋಣ. ನಾವು ಧರ್ಮಪತ್ನಿ, ನಾವು ಪುಣ್ಯಾತ್ಮರಂತ ನಾನು ಇವತ್ತಿನ ದಿವಸ ತಮ್ಮೆದುರಲ್ಲೇ ನಾನು ಹೇಳ್ತಾ ಇದ್ದೇನೆ. ಆತನ ಆಶೀರ್ವಾದ ನಮಗೆ ನಿಮಗೆ ದಯಪಾಲಿಸಬೇಕು. ಇವತ್ತಿನ ದಿವಸ ನಾವೆಲ್ಲರೂ ನೋಡಿ, ಎಲ್ಲಾ ತಾಯಂದರು ಇವತ್ತು ನಮಗೆ ಈ ತರ ಎಲ್ಲಾರು ನಾವು ಕೂಡಿ ಈ ಸಂದರ್ಭ, ಈ ಸಂತೋಷ ಎಷ್ಟು ಹಂಚಿಕೊಳ್ಳಕ್ಕಾಗಲ್ಲ. ಇದು ಬಹಳ ದೊಡ್ಡ ಸಂತೋಷ. ಇದು ಮದುವೆಯ ವಾರ್ಷಿಕ ಸಣ್ಣದಲ್ಲ. ಇದು 20 ವರ್ಷಗಳ ಪರ್ಯಂತರವಾಗಿ ಕುಂದು ಕೊರತೆ ಬರ್ಲಾರ್ದಂಗ, ಯಾವತ್ತು ದೋಷ ಬರ್ಲಾರ್ದಂಗ ಅಪ್ಪ ನಡೆಸಿಕೊಟ್ಟನಲ್ಲ. ತಾವು ನಮಗೆ ಸಾಥ್ ಕೊಟ್ಟು ತಮ್ಮ ಸೇವೆಯಿಂದ ತಾವು ಇಲ್ಲಿವರೆಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಾದ್ರೆ ತಮ್ಮೆಲ್ಲರ ಶಕ್ತಿ, ಅಬ್ಬಾಸ್ ಅಲಿ ತಾತನ ಶಕ್ತಿ ಎರಡು ಕೂಡಿದಾಗ ಮಾತ್ರ ಈ ಕೆಲಸ ಆಗೈತೆ. ಅದಕ್ಕಾಗಿ ಇವತ್ತಿನ ದಿವಸ ಧ್ವಜಾರೋಹಣ ಸಹಿತ ಆಗೈತು, ಅನ್ಕೊಳ್ಳಾರ್ದಂಗ ಆಗ್ಬಿಡ್ತಿದ್ದು. ಅಪ್ಪ ಇಂಥ ಒಂದು ಸಂಕಲ್ಪ ನಮಗೆ ಮಾಡಿಕೊಟ್ಟನ. ತಮಗೆ ನಮಗೆ ಆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ. ಈ ಇಂಥ ದಿನಮಾನಗಳು ತಮ್ಮೆಲ್ಲರಲ್ಲಿ ಬರಲಿ, ನಮಗೆ ಸಹಿತ ಬರಲಿ. ಯಾವುದೇ ಕಷ್ಟ ಬರಲಾರ್ದಂಗೆ ಅಪ್ಪನ ಆಶೀರ್ವಾದ ಸದಾಕಾಲ ನಮ್ಮಲ್ಲಿ ಇರಲಿ ಅಂತ ಕಾಸಿ ಈ ಕಾರ್ಯಕ್ರಮ ಇನ್ನ ಪ್ರತಿ ವರ್ಷ ಬರದಕ್ಕ ತಾವೆಲ್ಲರೂ ಸಾಥ್ ಕೊಟ್ಟು ಆ ಸದ್ಗುರುವಿನ ಆಶೀರ್ವಾದವನ್ನು ನಾವು ಪಡ್ಕೊಂಡು ನಾವು ಮುಂದೆ ದಿನಗಳಲ್ಲಿ ಮಳೆ ಬೆಳೆ ಯಾವುದೇ ಕುಂದು ಕೊರತೆ ನಮಗೆ ಬರಲಾರ್ದಂಗೆ ಕಾಪಾಡಿ ನಮಗೆ ಯಾವುದು ನೋವಿಲ್ದಂಗೆ ಅಪ್ಪ ನಡೆಸಿಕೊಳ್ಳೆಂದು. ಯಾಕಂದ್ರೆ ಸಮಯ ಆಗಿದೆ ಈಗ. ಅದಕ್ಕಾಗಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರ್ತಕ್ಕ ಅಂತ ಎಲ್ಲ ಚಿರುತಪಲ್ಲಿ ಭಕ್ತರು, ಗೋನವಾರ ಭಕ್ತರು, ಸುತ್ತಮುತ್ತಲು ಬಂದಿರ್ತ ಭಕ್ತರಿಗೆ ನನ್ನ ಶರಣುಗಳು ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ.
ಸದ್ಗುರು ಮಹಾಮಹಿಮರು ಆಗಿರ್ತಕ್ಕಂಥ ಅಬ್ಬಾಸಲಿ ತಾತನವರ ಕೃಪಾಶೀರ್ವಾದದಿಂದ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ರೀತಿಯಿಂದ ಮಳೆಯ ಬೆಳೆಯಾಗಿ ರೈತರ ಮೊಗದಲ್ಲಿ ನಗು ಬರಲಿ, ರೈತರ ಜೀವನ ಸುಖಕರವಾಗಿರಲಿ ಮತ್ತು ಸದ್ಗುರುವಿನ ಭಕ್ತರ ಬಾಳು ಬಂಗಾರವಾಗಲಿ. ನಮ್ಮ ನಿಮ್ಮೆಲ್ಲರಿಗೂ ಆ ಭಗವಂತ ಮಹಾಮಹಿಮನು ಆಯುಷ್, ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿ ಕೊಟ್ಟು ಕಾಪಾಡಲೆಂದು ಆ ಮಹಾಮಹಿಮರು ಆಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರಲ್ಲಿ ನಿವೇದನೆ ಮಾಡಿಕೊಳ್ಳುತ್ತಾ, ಇಂದಿನ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಪರಮ ಪೂಜ್ಯ ಗುರುವರ್ಯರ ಪರವಾಗಿ ಮತ್ತು ಚಿರ್ತಪಲ್ಲಿ ಗ್ರಾಮದ ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರ ಪರವಾಗಿ, ಗೋನ್ವಾರ ಗ್ರಾಮದ ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವಹರ ಮಹಾದೇವ್. ಸನ್ಮಾನವನ್ನು ನೆರವೇರಿಸತಕ್ಕಂಥ ಭಕ್ತರಿಗೂ ಮತ್ತು ಸ್ವೀಕಾರ ಮಾಡಿರ್ತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು.